ಹನ್ನೊಂದು ವರ್ಷದಲ್ಲಿ ಮೋದಿ ಎಷ್ಟು ಸಲ ರಾಜೀನಾಮೆ ಕೊಡಬೇಕಿತ್ತು? ರಾಜ್ಯ BJP ಬಿಟ್ಟಿ ಬಿಲ್ಡಪ್ಪು, ಮಾಮಾಗಳಿಂದ ಪುಂಗಿ ಪ್ರತಾಪ.
ರಾಜ್ಯದ ಮುಖ್ಯಮಂತ್ರಿಗಳು Siddaramaiah ನವರು is ಆರೋಪಿ number one, accused number one, accused number two ಸ್ವತಃ DK Shivakumar ರಾಜ್ಯದ ಉಪಮುಖ್ಯಮಂತ್ರಿಗಳು.
ವಿಜಯೇಂದ್ರನ್ಗೆ ಹೇಳಿ ಪ್ರಧಾನಮಂತ್ರಿನ, ಹೋಮ್ ಮಿನಿಸ್ಟರ್ನ A one A two first ಮಾಡಲಿ.
ಮಾತಿಗೆ ಮಾತು, ಕೌಂಟರ್ಗೆ ಕೌಂಟರ್. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ನಡೆದ ಕಾಲ್ತುಳಿತ ಪ್ರಕರಣ ಇದೀಗ ರಾಜಕೀಯ ಕೆಸರುಚಾಟಕ್ಕೆ ಕಾರಣವಾಗಿದೆ. ಈ ಪ್ರಕರಣದಲ್ಲಿ ಸಿಎಂ Siddaramaiah A ಒನ್ ಆರೋಪಿ, ಎ ಟು ಆರೋಪಿ ಡಿಸಿಎಂ DK Shivakumar ಅಂತೇಳಿ ಬಾಯಿಗೆ ಬಂದಂಗೆ ಹೇಳಿಕೆ ಕೊಟ್ಟ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರಿಗೆ ಮಾಜಿ ಸಂಸದ ಡಿಕೆ ಸುರೇಶ್ ಮುಟ್ಟಿ ನೋಡಿಕೊಳ್ಳುವ ತಿರುಗೇಟನ್ನ ಕೊಟ್ಟಿದ್ದಾರೆ. ಮೊದಲು A ಒನ್ ಮೋದಿ ಮತ್ತು ಎ ಟು ಅಮಿತ್ ಶಾ ಅವರನ್ನ ಮಾಡ್ಲಿ ಅಂತೇಳಿ ಕುಟುಕಿದ್ದಾರೆ. ಹಾಗಾದ್ರೆ ಕಳೆದ ಹನ್ನೊಂದು ವರ್ಷದಲ್ಲಿ ಮೋದಿ ಪ್ರಧಾನಿ ಹುದ್ದೆಗೆ ಎಷ್ಟು ಸಲ ರಾಜೀನಾಮೆ ಕೊಡಬೇಕಾಗಿತ್ತು ಗೊತ್ತಾ? ಅಷ್ಟಕ್ಕೂ ಏನಿದು ರಾಜ್ಯ ಬಿಜೆಪಿ ಬಿಟ್ಟಿ ಬಿಲ್ಡಪ್ಪು, ಮಾಮಾಗಳಿಂದ ಪುಂಗಿ ಪ್ರತಾಪ ಅಂತ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜಕೀಯ ಬಿಜೆಪಿ ಮತ್ತು congress ನಾಯಕರ ನಡುವೆ ಅಕ್ಷರಶಃ ರಾಜಕೀಯ ನಡೆಯುತ್ತಿದೆ. ಅದರಲ್ಲೂ ಸಾವಿನ ವಿಷಯದಲ್ಲಿ ರಾಜಕೀಯ ನಡೀತಾ ಇದೆ. ಬಿಜೆಪಿ ಸರ್ಕಾರದಲ್ಲಿ ಕಾಲ್ತುಳಿತವಾದ್ರೆ ಅದಕ್ಕೆ ಬಿಜೆಪಿ ನಾಯಕರ್ಯಾರು ರಾಜೀನಾಮೆ ಕೊಡಲ್ಲ. ಆದ್ರೆ ಸಿದ್ದು ಸರ್ಕಾರದಲ್ಲಿ ಕಾಲ್ತುಳಿತವಾದ್ರೆ Siddaramaiah ಸಿಎಂ ಹುದ್ದೆಗೆ ರಾಜೀನಾಮೆ ಕೊಡ್ಬೇಕಂತೆ. ಅಷ್ಟಕ್ಕೂ ಏನಿದು ಜಟಾಪಟಿ ಅಂತ ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. Rcb ವಿಜಯೋತ್ಸವದ ಸಂದರ್ಭದಲ್ಲಿ ನಡೆದ ಕಾಲ್ತುಳಿತಕ್ಕೆ Rcb ಹಾಗೂ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ಮತ್ತು ಡಿಎನ್ಎ ವಿರುದ್ಧ ಪ್ರಕರಣ ದಾಖಲು ಮಾಡಲಾಗಿದೆ. ಅಲ್ಲದೆ ಪೊಲೀಸ್ ಅಧಿಕಾರಿಗಳನ್ನ ಹರಕೆಯ ಕುರಿ ಮಾಡಲಾಗಿದೆ. ಆದ್ರೆ ನೈಜ ಆರೋಪಿಗಳು ಸಿಎಂ Siddaramaiah, ಡಿಸಿಎಂ DK Shivakumar ಹಾಗೂ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅಂತೇಳಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಆರೋಪ ಮಾಡಿದ್ದಾರೆ. ಇವರದ್ದು ನಿರಾಧಾರ ಆರೋಪ. ಆದ್ರೆ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು BY Vijayendra ಇಂಥ ಪುಗಸಟ್ಟೆ ಆರೋಪ ಮಾಡಿದ್ದಾರೆ. ಇಷ್ಟಕ್ಕೆ ನಿಲ್ಲದ B Y Vijayendra A one C M Siddaramaiah, A two D C M D K Shivakumar ಮತ್ತು ಎ ತ್ರೀ ಆರೋಪಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅಂತ ಹೇಳಿದ್ದಾರೆ. ಜೊತೆಗೆ ಸಿಎಂ Siddaramaiah ನವರು ನೈತಿಕ ಹೊಣೆಯನ್ನ ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತಾನೂ ಆಗ್ರಹಿಸಿದ್ದಾರೆ.
ರಾಜ್ಯದ ಮುಖ್ಯಮಂತ್ರಿಗಳು Siddaramaiah ನವರು is ಆರೋಪಿ number one, accused number one, accused number two ಸ್ವತಃ DK Shivakumar ರಾಜ್ಯದ ಉಪಮುಖ್ಯಮಂತ್ರಿಗಳು.
BY Vijayendra ಅವರ ಈ ನಿರಾಧಾರ ಆರೋಪಕ್ಕೆ congress ಕೆರಳಿ ಕೆಂಡವಾಗಿದೆ. ಅದರಲ್ಲೂ ಮಾಜಿ ಸಂಸದ ಡಿಕೆ ಸುರೇಶ್ BY ವಿಜಯೇಂದ್ರಗೆ ಖಡಕ್ ಕೌಂಟರ್ ಕೊಟ್ಟಿದ್ದಾರೆ. ಮೊದಲು ಅವರು ತಮ್ಮ ನಾಯಕರಾದ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರನ್ನ ಪ್ರಯಾಗ್ರಾಜ್ ಘಟನೆ ಸಂಬಂಧ A ಒನ್ ಮತ್ತು ಎ ಟು ಆರೋಪಿ ಮಾಡಲಿ, ಆಮೇಲೆ ಸಿದ್ದು ಮತ್ತು ಡಿಕೆಶಿನ A ಒನ್ ಎ ಟು ಮಾಡುವಿರಂತೆ ಅನ್ನೋ ದಾಟಿಯಲ್ಲಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಜೊತೆಗೆ ಪಹಲ್ಗಾಮ್ ದಾಳಿಯಲ್ಲಿ ಅಮಾಯಕರು ಬಲಿಯಾದಾಗ ನಿಮ್ಮ ನಾಯಕರು ರಾಜೀನಾಮೆ ಕೊಟ್ರ ಅಂತೇಳಿ BY ವಿಜಯೇಂದ್ರಗೆ ತಿರುಗೇಟನ್ನ ಕೊಟ್ಟಿದ್ದಾರೆ.
ವಿಜಯೇಂದ್ರನ್ಗೆ ಹೇಳಿ ಪ್ರಧಾನಮಂತ್ರಿನ, ಹೋಮ್ ಮಿನಿಸ್ಟರ್ನ A one A two first ಮಾಡಲಿ.
ಇನ್ನ ಇಷ್ಟಕ್ಕೆ ನಿಲ್ಲದ ಡಿಕೆ ಸುರೇಶ್ ಅವರು ರಾಜ್ಯದಲ್ಲಿ ಎಲ್ಲಿಯೇ ಏನಾದ್ರೂ ಆಯ್ತು ಅಂದ್ರೆ ಡಿಕೆಶಿ ಕಾರಣ ಅಂತೇಳಿ ನಿಲ್ಲಿಸಿ ಬಿಡೋದು ಸರಿಯಲ್ಲ, ಅವರು ಎಲ್ಲರಿಗೂ ಕಣ್ಣ ಮುಂದೆ ಕಾಣ್ತಾರೆ ಅಂತ ಟಾರ್ಗೆಟ್ ಮಾಡೋದು ತಾರತಮ್ಯ.
ಮೈನ್ ಸ್ಟ್ರೀಮ್ ಮಾಧ್ಯಮಗಳು ನಿಜವಾದ ಕಾರಣವನ್ನ ಹುಡುಕಬೇಕು ಅಂತೇಳಿ ಒತ್ತಾಯಿಸಿದ್ದಾರೆ. ಹೌದು ವೀಕ್ಷಕರೇ, BY Vijayendra ಮತ್ತು ಆರ್ ಅಶೋಕ್ ಅವರು ಅದೇನೋ ಸಾಚಾಗಳ ರೀತಿ ಬೊಬ್ಬೆ ಹೊಡೆಯುತ್ತಿದ್ದಾರೆ. ಇವರು ನಿಜವಾಗ್ಲೂ ಜನಪರ ನಿಲ್ಲೋರೇ ಆಗಿದ್ರೆ ರಾಜ್ಯ ಸರ್ಕಾರದ ತಪ್ಪುಗಳನ್ನ ಎತ್ತಿ ಹಿಡಿದಂತೆ ಅದ್ಯಾಕೆ ಕೇಂದ್ರದ ಮೋದಿ ಸರ್ಕಾರದ ತಪ್ಪುಗಳನ್ನ ಎತ್ತಿ ಹಿಡಿಯುತ್ತಿಲ್ಲ? ಇವರು ಸ್ಟೇಡಿಯಂ ಬಳಿ ನಡೆದ ಕಾಲ್ತುಳಿತಕ್ಕೆ ಸಿದ್ದು ಮತ್ತು ಡಿಕೆಶಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತೇಳಿ ಪಟ್ಟು ಹಿಡಿದಂತೆ ಪ್ರಯಾಗ್ರಾಜ್ನಲ್ಲಿ ನಡೆದ ಕಾಲ್ತುಳಿತಕ್ಕೆ ಮೋದಿ ಮತ್ತು ಯೋಗಿ ಆದಿತ್ಯನಾಥ್ ಅವರ ರಾಜೀನಾಮೆಗೆ ಅದ್ಯಾಕೆ ಪಟ್ಟು ಹಿಡಿಯಲಿಲ್ಲ? ಪಹಲ್ಗಾಮ್ ಉಗ್ರ ದಾಳಿಯಲ್ಲಿ ಅಮಾಯಕರ ಸಾವಿಗೆ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯವೇ ಕಾರಣ ಅಲ್ವಾ? ಅದನ್ನ ಖುದ್ದು ಅಮಿತ್ ಶಾ ಅವರೇ ಒಪ್ಪಿಕೊಂಡಿದ್ದಾರೆ. ಹೀಗಿದ್ಮೇಲೆ ಮೋದಿ ಮತ್ತು ಅಮಿತ್ ಶಾ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಲಿ, ಅವರನ್ನ A one A two ಅಂತೇಳಿ ಅದೇಕೆ ಆರೋಪಿಗಳನ್ನಾಗಿ ಮಾಡಲ್ಲ BY Vijayendra? ಹಾಗೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡೋದೇ ಆಗಿದ್ರೆ ಪ್ರಧಾನಿ ಮೋದಿ ಪ್ರಯಾಗ್ರಾಜ್ನಲ್ಲಿ ಕಾಲ್ತುಳಿತವಾಗಿ ಮೂವತ್ತು ಜನ ಬಲಿಯಾದಾಗಲೇ ರಾಜೀನಾಮೆ ಕೊಡಬೇಕಿತ್ತು. ಆನಂತರ ಪಹಲ್ಗಾಮ್ ಉಗ್ರ ದಾಳಿಯ ವೇಳೆ ಭದ್ರತಾ ವೈಫಲ್ಯದ ನೈತಿಕ ಹೊಣೆ ಹೊತ್ತು ಪ್ರಧಾನಿ ಹುದ್ದೆಗೆ ರಾಜೀನಾಮೆ ಕೊಡಬೇಕಿತ್ತು. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೊರೋನಾ ಟೈಮಲ್ಲಿ ಚಾಮರಾಜನಗರ ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೇಂದ್ರ ಸರ್ಕಾರದ ಆಕ್ಸಿಜನ್ ಸಿಗದೆ ಇಪ್ಪತ್ನಾಲ್ಕು ಜನ ವಿಲ ವಿಲ ಒದ್ದಾಡಿ ಜೀವ ಬಿಟ್ರಲ್ವಾ? ಆಗ್ಲೇ ಮೋದಿ ನೈತಿಕ ಹೊಣೆ ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಿತ್ತು. ಇವತ್ತು ಆ ಸುದ್ದಿಯನ್ನ ತೇಲಿಸಿಬಿಟ್ಟಿದ್ದ ಬಿಜೆಪಿಗೆ ಮಾರಿಕೊಂಡ ಕೆಲ ಮಾಧ್ಯಮಗಳು ಚಿನ್ನಸ್ವಾಮಿ ಕ್ರೀಡಾಂಗಣದ ಸುದ್ದಿಯನ್ನ ಅತಿರೇಕವಾಗಿ ಬಿಂಬಿಸುತ್ತಿರುವುದು ನಿಜಕ್ಕೂ ವಿಪರ್ಯಾಸ. ದುರ್ಘಟನೆ ನಡೆಯಬಾರದಿತ್ತು, ನಡೆದು ಹೋಗಿದೆ. ಇದರಲ್ಲಿ ಸರ್ಕಾರದ ನಿರ್ಲಕ್ಷ್ಯವನ್ನ ಅಲ್ಲಗಳೆಯುವಂತಿಲ್ಲ. ಆದ್ರೆ ಇದನ್ನೇ ರಾಜಕೀಯ ಲಾಭಕ್ಕೆ ಬಳಸಿಕೊಳ್ಳಲು ರಾಜ್ಯ ಬಿಜೆಪಿ ನಾಯಕರು ಬಾಯಿಗೆ ಬಂದಂಗೆ ಆರೋಪಗಳನ್ನ ಮಾಡೋದು ಸರಿಯಲ್ಲ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.